ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ಪನ್ನ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಪ್ರತಿ ತಿಂಗಳು ಎರಡು ಏಕಾದಶಿ ವೃತವನ್ನು ಆಚರಿಸಲಾಗುತ್ತದೆ. ಅದೇ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಎಂದು ಆಚರಿಸುವ ಸಂಪ್ರದಾಯವಿದೆ. ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರ ಉತ್ಪನ್ನ ಏಕಾದಶಿ ಪೂಜೆಯನ್ನು ಮಾಡಲು ಶುಭ ಮುಹೂರ್ತ ಯಾವುದು? ಉತ್ಪನ್ನ ಏಕಾದಶಿ ಪೂಜೆಯನ್ನು ಮಾಡುವುದು ಹೇಗೆ? ಉತ್ಪನ್ನ ಏಕಾದಶಿ ಪೂಜೆ ಮಂತ್ರಗಳು ಮಹತ್ವ ಮತ್ತು ಮಹತ್ವ ಹೀಗಿದೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯನ್ನು ಉತ್ಪನ್ನ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಉತ್ಪನ್ನ ಏಕಾದಶಿ ವೃತವನ್ನು ಅತ್ಯಂತ ಪವಿತ್ರವಾದ ಹಾಗೂ ಶ್ರೇಷ್ಠವಾದ ಏಕಾದಶಿ ವೃತವೆಂದು ಕರೆಯುತ್ತೇವೆ. ಏಕಾದಶಿ ವೃತದ ಸಮಯದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ವಿಧಿವಿಧಾನಗಳೊಂದಿಗೆ ಪೂಜಿಸುವಂತಹ ಸಂಪ್ರದಾಯವೂ ನಮ್ಮಲ್ಲಿದೆ. ಉತ್ಪನ್ನ ಏಕಾದಶಿ ವೃತವನ್ನು ಶಾಸ್ತ್ರೋಕ್ತವಾಗಿ ಆಚರಿಸುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಸಂತೋಷಪಡಿಸುತ್ತದೆ ಮತ್ತು ಆರೋಗ್ಯ, ಸಂತಾನ ಮತ್ತು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತದೆ ಎನ್ನುವ ನಂಬಿಕೆ ಇದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ಈ ಏಕಾದಶಿಯ ತಿಥಿಯ ದಿನದಂದು ಏಕಾದಶಿ ಎನ್ನುವ ದೇವಿ ಸೃಷ್ಟಿಯಾಗುತ್ತಾಳೆ. ಈ ದೇವಿ ರಾಕ್ಷಸರನ್ನ ಸಂಹಾರ ಮಾಡಿ ದೇವರು ಮತ್ತು ದೇವತೆಗಳಿಗೆ ರಕ್ಷಿಸುತ್ತಾಳೆ. ಹಾಗಾಗಿ ಈ ಏಕಾದಶಿ ವೃತವನ್ನು ಉತ್ಪನ್ನ ಏಕಾದಶಿ ಅಂತ ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಈ ಉತ್ಪನ್ನ ಏಕಾದಶಿಯ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಉತ್ಪನ್ನ ಏಕಾದಶಿಯ ಪ್ರಾಮುಖ್ಯತೆ ಏನು ಅಂತ ನೋಡೋದಾದರೆ, ಆಧ್ಯಾತ್ಮಿಕವಾಗಿ ಮತ್ತು ಧಾರ್ಮಿಕವಾಗಿ ಉತ್ಪನ್ನ ಏಕಾದಶಿಯು ತುಂಬಾ ಮಹತ್ವದ ಏಕಾದಶಿ ವೃತವಾಗಿದೆ. ಈ ಏಕಾದಶಿ ವೃತವನ್ನು ಭಾರತದ ಸಾಕಷ್ಟು ಸ್ಥಳಗಳಲ್ಲಿ ಆಚರಿಸುವಂಥ ಏಕಾದಶಿ ವೃತವಾಗಿದೆ. ಉತ್ಪನ್ನ ಏಕಾದಶಿ ವೃತದ ದಿನದಂದು ನಾವು ದೇವಿ ಏಕಾದಶಿಯ ಪೂಜೆಯನ್ನು ಮಾಡುತ್ತೇವೆ ಹಾಗೂ ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸುತ್ತೇವೆ. ಈ ಶುಭ ದಿನದಂದು ವಿಷ್ಣುವಿನ ಭಕ್ತರು ಅವನನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೆ. ಅವನನ್ನು ಸಮಾಧಾನಪಡಿಸಲು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಶ್ರೀಹರಿಯ ಆಶೀರ್ವಾದವನ್ನು ಪಡೆಯಲು ಹಲವಾರು ಪೂಜಾ ವಿಧಾನಗಳನ್ನು ಸಮರ್ಪಣೆ ಮತ್ತು ಪರಿಶುದ್ಧತೆಯಿಂದ ಮಾಡುತ್ತಾರೆ. ಏಕಾದಶಿ ಉಪವಾಸದ ಪ್ರಾಥಮಿಕ ಉದ್ದೇಶ ಮೋಕ್ಷ ಅಥವಾ ಪಾಪಗಳಿಂದ ಮುಕ್ತಿಯನ್ನು ಪಡೆಯುವುದು ಅಂತ ಹೇಳಲಾಗುತ್ತದೆ. ಈ ಏಕಾದಶಿ ವೃತವು ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಹಿಂದಿನ ಮತ್ತು ವರ್ತಮಾನದ ಎಲ್ಲ ಪಾಪಗಳನ್ನು ತೆಗೆದುಹಾಕುತ್ತದೆ. ಆದರೆ ಈ ದಿನ ವಿಷ್ಣು ದೇವನನ್ನು ಪೂಜಿಸುವಾಗ ನಿಮ್ಮ ಮನಸ್ಸು ಮತ್ತು ದೇಹ ಎರಡೂ ಪರಿಶುದ್ಧವಾಗಿರಬೇಕು. ಉತ್ಪನ್ನ ಏಕಾದಶಿ ವೃತದ ಆಚರಣೆಯು ನಮ್ಮನ್ನು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಗೊಳಿಸುತ್ತದೆ. ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠಧಾಮದಲ್ಲಿ ನಮಗೆ ಸ್ಥಾನವನ್ನು ನೀಡುತ್ತದೆ.
ಉತ್ಪನ್ನ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತ ನೋಡೋದಾದರೆ, ಉತ್ಪನ್ನ ಏಕಾದಶಿ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹದಿನೈದು ಶನಿವಾರ. ಏಕಾದಶಿ ತಿಥಿ ಆರಂಭವಾಗುವುದು ಯಾವಾಗ ಅಂದರೆ ನವೆಂಬರ್ ಹದಿನೈದು ಶನಿವಾರ ಮಧ್ಯರಾತ್ರಿ ಹನ್ನೆರಡು ನಲವತ್ತೊಂಬತ್ತರಿಂದ ತಿಥಿ ಮುಕ್ತಾಯ ಆಗುವುದು ನವೆಂಬರ್ ಹದಿನಾರು ಭಾನುವಾರ ಮುಂಜಾನೆ ಎರಡು ಮೂವತ್ತೇಳಕ್ಕೆ. ಪಾರಣ ಸಮಯ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಹದಿನಾರು ಭಾನುವಾರ ಮಧ್ಯಾಹ್ನ ಒಂದು ಹತ್ತರಿಂದ ಮೂರು ಹದಿನೆಂಟು. ಹರಿವಾಸರ ಮುಕ್ತಾಯ ನವೆಂಬರ್ ಹದಿನಾರು ಬೆಳಿಗ್ಗೆ ಒಂಬತ್ತು ಒಂಬತ್ತಕ್ಕೆ. ಇನ್ನು ಉತ್ಪನ್ನ ಏಕಾದಶಿಯ ಪೂಜಾ ವಿಧಾನಗಳನ್ನು ನೋಡೋದಾದರೆ, ಈ ಏಕಾದಶಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಪೂಜೆ ಮಾಡುವಾಗ ಸಂಪೂರ್ಣ ಬದ್ಧತೆ ಮತ್ತು ಸಮರ್ಪಣಾ ಮನೋಭಾವ ಹೊಂದಿರಬೇಕು. ಭಕ್ತರು ಶ್ರೀ ಯಂತ್ರದೊಂದಿಗೆ ವಿಷ್ಣುವಿನ ವಿಗ್ರಹವನ್ನು ಇರಿಸಿ ಹೂವುಗಳು ಅಥವಾ ಹೂಮಾಲೆಗಳು, ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ವಿಗ್ರಹದ ಮುಂದೆ ದೇಸಿ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ವಿಷ್ಣುವನ್ನು ಸಂತುಷ್ಟಗೊಳಿಸಲು ತುಳಸಿ ದಳದೊಂದಿಗೆ ಪಂಚಾಮೃತ ಅಂದರೆ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ ಮತ್ತು ತುಪ್ಪ ಅರ್ಪಿಸಬೇಕು. ತುಳಸಿ ದಳವಿಲ್ಲದೆ ಮಾಡುವ ವಿಷ್ಣುವಿನ ಪೂಜೆ ಅಪೂರ್ಣವೆನಿಸಿಕೊಳ್ಳುತ್ತದೆ. ಭಕ್ತರು ವಿಷ್ಣುವಿಗೆ ಭೋಗ ಪ್ರಸಾದವನ್ನು ಅರ್ಪಿಸಿ ಸಂಜೆ ಸೂರ್ಯಾಸ್ತದ ಮೊದಲು ಪೂಜೆ ಮಾಡಬೇಕು. ವಿಷ್ಣು ಆರತಿ, ಶ್ರೀಹರಿ ಸ್ತೋತ್ರ ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ದ್ವಾದಶಿ ತಿಥಿಯಂದು ಸಾತ್ವಿಕ ಆಹಾರವನ್ನು ಸೇವಿಸಬಹುದು. ಪೂಜೆ ಮುಗಿದ ನಂತರ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ನೈವೇದ್ಯವನ್ನು ಪ್ರಸಾದವಾಗಿ ಹಂಚಬೇಕು. ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಭಕ್ತರು ವಿಷ್ಣು ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಈ ದಿನ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಡುವುದರಿಂದ ಭಕ್ತರ ಸಕಲ ಇಷ್ಟಾರ್ಥಗಳು ಈಡೇರುವುದು ಎನ್ನುವ ನಂಬಿಕೆ ಇದೆ. ಇನ್ನು ಉತ್ಪನ್ನ ಏಕಾದಶಿಯ ಮಂತ್ರಗಳು ಯಾವುವು ಅಂತ ನೋಡೋದಾದರೆ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮೊದಲನೇ ಮಂತ್ರ. ಎರಡನೇ ಮಂತ್ರ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಏನಾಥ ನಾರಾಯಣ ವಾಸುದೇವ. ಮೂರನೇದು ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ. ನಾಲ್ಕನೇದು ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಐದನೇದು ಓಂ ವಂ ವಿಷ್ಣುವೇ ನಮಃ. ಆರನೇದು ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವಿದ್ಯಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ ಅಂತ. ಇವ ಈ ಮಂತ್ರಗಳನ್ನು ತಪ್ಪದೆ ಪಠಿಸಬೇಕು.
ಇನ್ನು ಉತ್ಪನ್ನ ಏಕಾದಶಿ ದಿನ ನಾವು ಏನು ಮಾಡಬೇಕು, ಏನು ಮಾಡಬಾರದು ಅಂತ ನೋಡೋದಾದರೆ, ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದು ಗಂಗಾಜಲ ಬೆರೆಸಿದ ನೀರಿನಿಂದ ಸ್ನಾನ ಮಾಡಬೇಕು. ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಸ್ಥಳವನ್ನು ಶುದ್ಧೀಕರಿಸಬೇಕು. ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಸ್ಥಳವನ್ನು ಶುದ್ಧೀಕರಿಸಬೇಕು. ವಿಷ್ಣು ಮಂತ್ರಗಳನ್ನು, ಸ್ತೋತ್ರಗಳನ್ನು ಪಠಿಸಬೇಕು. ನಿರ್ಗತಿಕರಿಗೆ, ಬಡವರಿಗೆ ನಿಮ್ಮ ಕೈಲಾದಷ್ಟು ಆಹಾರವನ್ನು ದಾನ ಮಾಡಬೇಕು. ಈ ದಿನದಂದು ಅಕ್ಕಿ, ಧಾನ್ಯಗಳು, ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಮತ್ತು ಮದ್ಯಪಾನವನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಹಗಲಿನಲ್ಲಿ ಮಲಗಬಾರದು. ಕೋಪ, ಅಹಂಕಾರವನ್ನು ಇಟ್ಟುಕೊಂಡಿರಬಾರದು. ಈ ದಿನದಂದು ತುಳಸಿ ದಳವನ್ನು ಕೀಳಬಾರದು. ಸೋಮಾರಿತನವನ್ನು ಬಿಡಬೇಕು. ನೋಡಿದ್ರಲ್ಲ, ಉತ್ಪನ್ನ ಏಕಾದಶಿಯ ಶುಭ ಮುಹೂರ್ತ, ಪೂಜಾ ವಿಧಾನ, ಮಹತ್ವ ಮತ್ತು ಮಂತ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.